ನಮಸ್ಕಾರ ಸ್ನೇಹಿತರೆ, ಶ್ರೀ ಕಾಳಿಕಾದೇವಿ ದೇವಸ್ಥಾನ ಕಮಿಟಿ basavanabagewadi. ಸ್ನೇಹಿತರೆ, ಗಾಯತ್ರಿ ಕಲಾಭವನದ ಕೆಲಸ ಯಾವ ರೀತಿ ನಡೆದಿದೆ ಅನ್ನೋದನ್ನು ಈಗಾಗಲೇ ನಿಮಗೆ ತೋರಿಸಿದ್ದೆ. ಮತ್ತು ಇವತ್ತಿನ ದಿವಸ ಗಾಯತ್ರಿ ಕಲಾಭವನದ ಮೇಲ್ಗಡೆ ಹಂತದ ಕೆಲಸ ಎಲ್ಲಿವರೆಗೆ ಬಂದಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಕೈಚಿಗಳ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಈ ರೀತಿ ಕಂಚಿನ ಪೂರ್ತಿಯಾಗಿ ಮುಗಿಸಿದ್ದಾರೆ, ವೆಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹತ್ತು ಕೈಚಿಗಳು ರೆಡಿಯಾಗಿವೆ ಸ್ನೇಹಿತರೆ. ಈಗ ಕೈಚಿ ಮೇಲ್ಗಡೆ ಅಂದರೆ ಇಲ್ಲಿ ಇಲ್ಲಿ ಎಲ್ ಪಟ್ಟಿ ಆಗಿದೆ ಸ್ನೇಹಿತರೆ. ಸೊ ಈ ಎಲ್ ಪಟ್ಟಿ ಮುಖಾಂತರ ಎರಡು ಆಗುವ ಸಲುವಾಗಿ ಈ ರೀತಿ ಒಂದಿಷ್ಟು ಆ್ಯಂಗಲ್ಗಳನ್ನ ಸಿದ್ಧತೆ ಮಾಡ್ಕೊತಿದ್ದಾರೆ ಮತ್ತು ಇವು ಕೂಡ ಹೋಲ್ಗಳನ್ನ ಮಾಡ್ತಾ ಇದ್ದಾರೆ. ಈ ಹೋಲ್ಗಳ ಮುಖಾಂತರ ಹಾಕ್ತಾ ಇದ್ದಾರೆ. ನೋಡ್ಬೋದು, ನಮ್ಮ ಸಮಾಜದ ಹಿರಿಯರು ಇವರೆಲ್ಲ. ಈ ರೀತಿ ಕೆಬ್ಬಣದ ಕೆಲಸ ನಡೆದಿದೆ, ಹೋಲ್ಗಳನ್ನು ಹಾಕ್ತಾ ಇದ್ದಾರೆ. ಹೋಲ್ಗಳನ್ನು ಹಾಕಿ ಈ ರೀತಿ ಪಂಚ್ ಹಾಕ್ತಿದ್ದಾರೆ ಅಣ್ಣ. ಪಂಚ್ ಹಾಕಿ ಹೋಲ್ ಹಾಕೋದೇನ ಅಲ್ಲಿ? ಇದೇ ಊರೇನಾ? ಬನಹಟ್ಟಿ.
ಹಿಡ್ದವ್ರು ಇಲ್ಲಿ ಅವರು.
ಹ್ಞೂ, ಅಂದ್ರೆ ಲೋಕಲ್ ಮಿಸ್ತ್ರಿ ಹಿಡಿದಾರೆ, ನಿಮ್ಗೆ ಕೊಟ್ಟಾರೆ. ಒಂದು ಪೈಪಿಗೆ ಎಸ್ ಎಸ್ ಹೋಲ್ ಬರ್ತಾವ್ರೆ? ಎಸ್ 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 ಹೋಲ್ ಬರ್ತಾವ್ರೆ?
ನೀವು ಆ ದಂಡಿ ಈ ದಂಡಿ ಡಬಲ್ ಬರ್ತಾವ್ರಿ.
ಡಬಲ್ ರೀ.
ನಡ್ಬರ್ಕಿನ ಸಿಂಗಲ್ ಸಿಂಗಲ್ ಬರ್ತಾವೆ.
ಹಾಂ, ಮಿಸ್ತ್ರಿ ಅವ್ರು ಹೋಲ್ ಹಾಕಕತ್ತಾರ.
ಈ ಹೋಲ ಇಲ್ಲಿ ಇದು ಇದ್ದು ಹೊರಗಾಯ್ತದ.
ಸೊ ಮುಂದಿನ ಅಪ್ಡೇಟ್ನ ಮತ್ತೆ ಈ ಕಾಳಿಕಾದೇವಿ ದೇವಸ್ಥಾನ ಫೇಸ್ಬುಕ್ ಪೇಜ್ ಮತ್ತು ಯೂಟ್ಯೂಬ್ನ ಒಂದು ಪೇಜ್ನಲ್ಲಿ ನಿಮಗೆ ಲೈವ್ ಆಗಿ ಕೊಡ್ತಾ ಇರ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.